ಯೇಸುಕ್ರಿಸ್ತನು ಹೇಳಿದನು, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂಥದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ ಎಂಬುದಾಗಿ. ಅಂದರೆ ನಮ್ಮನ್ನು ಆರಿಸಿಕೊಂಡಿರುವಂಥದ್ದು ದೇವರು. ದೇವರು ಆರಿಸಿಕೊಂಡಿರುವಂಥ ಉದ್ದೇಶ ಕೂಡ ಇದೆ. ನಾವು ಆತನಿಗಾಗಿ ಫಲ ಕೊಡಬೇಕು, ಕೊಡುವಂಥ ಫಲ ನಿಲ್ಲುವಂಥದ್ದಾಗಿರಬೇಕು. ಇದಕ್ಕಾಗಿಯೇ ನಾವು ಕರೆಯಲ್ಪಟ್ಟು ಆರಿಸಿಕೊಳ್ಳಲ್ಪಟ್ಟು ನೇಮಿಸಲ್ಪಟ್ಟಿದ್ದೇವೆ ಎಂಬುದನ್ನು ಎಂದಿಗೂ ಕೂಡ ಮರೆತು ಬಿಡಬಾರದು. ಅಂದರೆ ಪ್ರತಿಯೊಬ್ಬೊಬ್ಬರು ಕೂಡ ದೇವರ ರಾಜ್ಯದಲ್ಲಿ ಪ್ರಯೋಜನವಾಗಬೇಕು, ಆತನ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವಂಥ ಫಲಗಳನ್ನು ಕೊಡಬೇಕು. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಿಮಗೆ ಅವಕಾಶ ಸಿಗುವಾಗಲೆಲ್ಲ ಸುವಾರ್ತೆಯನ್ನ ಸಾರಿರಿ, ದೇವರ ರಾಜ್ಯದಲ್ಲಿ ಪ್ರಯೋಜನವಾಗಿರಿ. ದೇವರು ನಿಮ್ಮನ್ನ ನೋಡಿ ಸಂತೋಷ ಪಡುತ್ತಾರೆ, ನಿಮ್ಮನ್ನು ಆರಿಸಿಕೊಂಡಂತ ಉದ್ದೇಶವನ್ನು ಕೂಡ ನೆರವೇರಿಸುತ್ತಾರೆ.